ಏನಿದು ಮುರಳಿಯ ಗಾನ, ನಿದು ಮುರಳಿಯ ಗಾನ, ಹೃದಯವ ತಣಿಪ ಅಮೃತ ಪಾನ, ಹೃದಯವ ತಣಿಪ ಅಮೃತ ಪಾನ, ಏನಿದು ಮುರಳಿಯ ಗಾನ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣ ರಾಧಾ ಎಲ್ಲಿ ಹನೋ ಕೃಷ್ಣ ಕೃಷ್ಣ ಕೃಷ್ಣ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣ ರಾಧಾ ಎಲ್ಲಿ ಹನೋ ಕೃಷ್ಣ, ಸತ್ಯ ಸಾಕ್ಷಿ ಹವನಾದುಡಿ ಮಾಧವ, ಸತ್ಯ ಸಾಕ್ಷಿ ಹವನಾದುಡಿ ಮಾಧವ, ಈ ಕ್ಷಣವೇ ಎನ್ನೆದೆಗೆ ಬರುವ, ಈ ಕ್ಷಣವೇ ಎನ್ನೆದೆಗೆ ಬರುವ, ಏನಿದು ಮುರಳಿಯ ಗಾನ, ಹೃದಯವ ತಣಿಪ ಅಮೃತ ಪಾನ, ಹೃದಯವ ತಣಿಪ ಅಮೃತ ಪಾನ, ಏನಿದು ಮುರಳಿಯ ಗಾನ. ಶ್ರೀ ಕೃಷ್ಣನ ಮುರಳಿಯ ಗಾನ. ಸ್ವಾಮಿ
ರುಕ್ಮಿಣಿ,
ಸ್ವಾಮಿ
ರುಕ್ಮಿಣಿ,
ಸ್ವಾಗತ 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 ರುಕ್ಮಿಣಿ ಹೃದಯ ವಿಹಾರಿ ಶೌರಿ, ರುಕ್ಮಿಣಿ ಹೃದಯ ವಿಹಾರಿ ಶೌರಿ, ಮೋಹನ ಮುರಳಿ ಗಾನವಾರಿಣಿ, ಮೋಹನ ಮುರಳಿಯ ಗಾನವಾರಿಣಿ, ಸ್ವಾಗತ ಸ್ವಾಗತ ಸ್ವಾಗತ.
ಬಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರಳಿಯ ಗಾನವಾಹಿನಿ. ರುಕ್ಮಿಣಿ,
ಸ್ವಾಮಿ
ಬಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರಳಿಯ ಗಾನವಾಹಿನಿ. ಮೃದು ಮಧುರಾಧರ ಸುಮಧುರ ಭಾಷಿಣಿ. ರುಕ್ಮಿಣಿ,
ಸ್ವಾಮಿ
ಮಧುರಾಧರ ಸುಮಧುರ ಭಾಷಿಣಿ ಮಾಧವ ಹೃದಯ ಮಹಾನಂದ ರೂಪಿಣಿ.
ಸ್ವಾಮಿ
ಮಾಧವ ಹೃದಯ ಮಹಾನಂದ ರೂಪಿಣಿ ಬಾಮಿನಿ ರುಕ್ಮಿಣಿ.
ಸ್ವಾಮಿ
ರುಕ್ಮಿಣಿ, ರುಕ್ಮಿಣಿ,
ಮಧುರ ವಿಲಾಸದ ಮನಮೋಹನ, ಹೃದಯ ನಿವಾಸ ನಿರಂತರ.
ರುಕ್ಮಿಣಿ,
ಮಧುರ ವಿಲಾಸದ ಮನಮೋಹನ, ಹೃದಯ ನಿವಾಸ ನಿರಂತರ. ರುಕ್ಮಿಣಿ ಹೃದಯ ನಿವಾಸ ನಿರಂತರ. ಸ್ವಾಮಿ
ರುಕ್ಮಿಣಿ,
ರುಕ್ಮಿಣಿ ಹೃದಯ ನಿವಾಸ ನಿರಂತರ. ಅನುದಿನ ಅನುಕ್ಷಣ ನಿಮ್ಮಯ ನಮನ, ಅನುದಿನ ಅನುಕ್ಷಣ ನಿಮ್ಮಯ ನಮನ. ಸ್ವಾಗತ ಸ್ವಾಗತ ಸ್ವಾಗತ.
ಪ್ರೇಮ ಪರಾಗ ಸುಮಶರಣ ವೇಗ ಪ್ರಣಯಾನಂದದಿ ಪಂಚಮ ವೇದ. ಪ್ರೇಮ ಪರಾಗ ಸುಮಶರಣ ವೇಗ ಪ್ರಣಯಾನಂದದಿ ಪಂಚಮ ವೇದ. ನವಸಿರಿ ಸುರಚಿತ ನವರಾಗಲೀಲಾ. ಆ ರುಕ್ಮಿಣಿ, ನವಸಿರಿ ಸುರಚಿತ ನವರಾಗಲೀಲ ನೂತನ ಪ್ರೇಮ ಅಮೋಘ ಭಾವ.
ಸ್ವಾಮಿ
ನೂತನ ಪ್ರೇಮ ಅಮೋಘ ಭಾವ ಬಾಮಿನಿ ರುಕ್ಮಿಣಿ. ರುಕ್ಮಿಣಿ,
ಸ್ವಾಗತ ಸ್ವಾಗತ ಸ್ವಾಗತ. ವಾಸುದೇವ, ದ್ವಾರಕೆಗೆ ಸುಸ್ವಾಗತ.
ರುಕ್ಮಿಣಿ,
ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ಸ್ವಾಮಿ?
ರುಕ್ಮಿಣಿ, ಪಾಂಡವರು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಿದರು. ವಿರಾಟನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮನ್ಯುವಿನ ವಿವಾಹವು ನಡೆಯಿತು. ರುಕ್ಮಿಣಿ, ಪಾಂಡವರಿಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಪುನಃ ಕೊಡುವಂತೆ ಕೇಳಲು ಯುಧಿಷ್ಠಿರನ್ನು ತನ್ನ ಕುಲಪುರೋಹಿತರಾದ ಧೌಮ್ಯನನ್ನು ಸಂಧಿಗಾಗಿ ಕಳಿಸಿದಂತೆ. ರುಕ್ಮಿಣಿ, ಆ ದುರ್ಯೋಧನ ಸಂಧಿಗೆ ಸಮರ್ಥಿಸಲಿಲ್ಲವಂತೆ ದೇವಿ.
ಸ್ವಾಮಿ,
ಯುದ್ಧವೇನೋ ಅನಿವಾರ್ಯವಾಗಿ ಬಂದೊದಗಿದಂತಿದೆ.
ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿ ದಿನಗಳು ಕಳೆದು ಹೋದವು. ಗೋಪಿಕಾಂಗೈ ಕಟಾಕ್ಷಿಂದ್ರಕೈಯಿಂದ ತ್ವಯ್ದು ದ್ವಾರಕೆಯ ಕುಸುಮಶನದಲ್ಲಿ ಮಲಗಿ ಹರಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲು ಕನಸು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ ಸ್ವಾಮಿ.
ರುಕ್ಮಿಣಿ, ಈ ಲೋಕಸೇವೆಯ ಹರಕೆ ಒತ್ತಾಗಲೇ ನನ್ನ ವಿಶ್ರಾಂತಿ ದಿನಗಳು ಕೊನೆಗೊಂಡಿತು. ನಾನು ಅದಕ್ಕಾಗಿ ಚಿಂತಿಸುವುದಿಲ್ಲ ದೇವಿ.
ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ ಸ್ವಾಮಿ? ಯುದ್ಧದ ಸಮಾಚಾರವನ್ನು ಕೇಳಿ ವೀರರ ಹೃದಯವು ನರ್ತಿಸುವುದು ಸಹಜ. ಹೇಳಿ, ಶಿಶುಪಾಲಾದಿ ದಾನವರನ್ನು ಸಮರಿಸಿದ ಇನ್ನ ಚಕ್ರರತ್ನವು ಪುನಃ ಜಾಗೃತವಾಗಲಿ. ಜಗತ್ತಿನ ಮೂಲೆಯಲ್ಲಿ ಅದ್ಯಾವ ದುಷ್ಕರ್ಮಗಳು ಜನಿಸಿರುವರು ಅದರ ತೀಕ್ಷ್ಣ ದಾರಿಗೆ ಆಹುತಿಯಾಗಲಿ ಪ್ರಭು.
ರುಕ್ಮಿಣಿ, ಯುದ್ಧವೇನೋ ಅನಿವಾರ್ಯವಾಗಿ ಬಂದೊದಗಿದಂತೆ. ಆದರೆ ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಾಯುಧನೂ ನಿರಸ್ತನು, ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರು.
ಹಾಗಾದರೆ ಈ ಶಯನಾಗಾರದ ವಸ್ತಿಯನ್ನು ದಾಟದಿರಲು ಒಂದು ಅನುಕೂಲವಾದ ಕಾರಣವಿದಂತಾಯಿತು. <laughs> ಈಗ ತಾನೇ ತಿಳಿದೆನು ನಿಮ್ಮ ರಾಜನೀತಿಯ ಕೌಶಲ್ಯವನ್ನು. ಇದು ಪರಿಹಾಸವಲ್ಲ ತಾನೆ ಸ್ವಾಮಿ?
ಇದು ಪರ್ಯಾಸವಲ್ಲ ರುಕ್ಮಿಣಿ. ಗೋಪಿಕಾಂಗನರಿಂದ ಪರಿವೇಶಿತನಾದ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನು ಲಲಿಸಿದ ಈ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರೀಗ ನೋಡಿರುವರು. ಕಂಸ ಶಿಶುಪಾಲಾದಿ ದಾನವರನ್ನು ಲೀಲ ಮಾತ್ರದಿಂದ ಸದೆಬಡೆದ ಅವನ ಪ್ರಚಂಡ ಹಟ್ಟ ಆಸದಿಂದ ಜಗತ್ತಿನ ಹೃದಯವನ್ನು ಕಂಬಿಸಿತು. ರುಕ್ಮಿಣಿ, ಈ ಬಾರಿ ಯುದ್ಧವು ಪ್ರಾರಂಭವಾದಾಗ ಈ ಎರಡರಿಂದ ವಿಭಿನ್ನನಾದ ಕೃಷ್ಣನನ್ನು ಜನರು ನೋಡುವರು.
ಸ್ವಾಮಿ,
ನಾನು ನಿರಾಯುಧನೂ ನಿರಸ್ತನು ರುಕ್ಮಿಣಿ. ಆದರೆ ಕುರುಕ್ಷೇತ್ರದ ಯುದ್ಧದ ಸೂತ್ರವು ನನ್ನ ಕೈಯಲ್ಲಿ. ಚದುರಂಗ ದಾಳಗಳಂತೆ ದರ್ಪಾಂಧ ಕ್ಷತ್ರಿಯ ವೀರರನ್ನ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ನಡೆಸುವೆನು. ಶಸ್ತ್ರಾಸ್ತ್ರ ಸಂಗ್ರಾಮವೇ ಪೌರುಷದ ಪರಮಾವಧಿ ಎಂದು ಜನರೀಗ ತಿಳಿದರು. ನಾನು ಅಜ್ಞಾನವನ್ನು ಹರಿಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರದಿಂದ ಪರಾಭವಿಸಿ ವಿಜಯದ ಭದ್ರಪೀಠ ಏರಬಲ್ಲೆ ಎಂಬುದನ್ನು ಈ ಜಗತ್ತಿಗೆ ತೋರಿಸುವೆನು. ಸತ್ಯ ಚಿರಪ್ರಕಾಶದಿಂದ ಈ ಜಗತ್ತನ್ನು ಬೆಳಗಿಸುವೆನು. ಕುರುಕ್ಷೇತ್ರ ರಕ್ತ ಮಹಾಪ್ರಳಯದಲ್ಲಿಯೂ ನನ್ನ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗುವುದನ್ನು ನೀನೇ ನೋಡುವಿ.
ಆಗಲಿ ಸ್ವಾಮಿ. ಏಕೀ ಸಮರವೋ, ಏಕೀ ಸಮರವೋ, ಏಕೀ ಸಮರವೋ, ಏಕೀ ಸಮರವೋ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸ ಸತ್ಯ ಧರ್ಮಗಳ ಉಳಿಸಲು ಜಗದಿ ಏಕೀ ಸಮರವೋ, ಏಕೀ ಸಮರವೋ. ಸ್ವಾಮಿ,
ರುಕ್ಮಿಣಿ,
ಧರೆಯ ದುರಿತವನು ಪರಿಹರಿಪ ಪರಮಾತ್ಮನ ಲೀಲೆಹಿದೇನಿದು. ಧರೆಯ ದುರಿತವನು ಪರಿಹರಿಪ ಪರಮಾತ್ಮನ ಲೀಲೆಹಿದೇನಿದು. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನೀನಾಗಿ. ಪ್ರಾಣೇಶ್ವರ,
ರುಕ್ಮಿಣಿ,
ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನೀನಾಗಿ ದರೆ ಕಾಯ್ದು ಪೊರವೆ ಜನರ. ಏಕೀ ಸಮರವೋ, ಏಕೀ ಸಮರವೋ. ಚಿರನೂತನ ಜಗವನು ಸಾರ್ಥಕಗೊಳಿಸ ಸತ್ಯ ಧರ್ಮಗಳ ಹೊಳಿಸಲು ಜಗದಿ ಏಕೀ ಸಮರವೋ, ಏಕೀ ಸಮರವೋ. ಸ್ವಾಮಿ,
ಏಕಿ ಚಿಂತನೆ, ಏಕಿ ಚಿಂತನೆ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಿ ಸತ್ಯ ಧರ್ಮಗಳ ಉಳಿಸುವೆ ಜಗದಿ. ಏಕಿ ಚಿಂತನೆ, ಏಕಿ ಚಿಂತನೆ. ರುಕ್ಮಿಣಿ,
ಸ್ವಾಮಿ, ಪ್ರಾಣೇಶ್ವರ,
ರುಕ್ಮಿಣಿ, ಧರೆಯ ದುರಿತವನ್ನು ಪರಿಹರಿಸಲು ನ ಲೋಕದಿ ಜನಿಸಿದೆ ನಾನ್ ಪ್ರಿಯೇ.
ಹೌದು ಸ್ವಾಮಿ.
ಹೌದು ಹೌದು ರುಕ್ಮಿಣಿ. ಧರೆಯ ದುರಿತವನ್ನು ಪರಿಹರಿಸಲು ಲೋಕದಿ ಜನಿಸಿದೆ ನಾನ್ ಪ್ರಿಯೇ. ದುಷ್ಟ ಶಿಕ್ಷಕ ಶ್ರೇಷ್ಠ ರಕ್ಷಕ ಲೋಕಪಾಲಕನು ನಾನೆನಿಸಿ.
ಹಾ ಹಾ,
ಹೌದು ರುಕ್ಮಿಣಿ. ದುಷ್ಟ ಶಿಕ್ಷಕ ಶ್ರೇಷ್ಠ ರಕ್ಷಕ ಲೋಕಪಾಲಕನು ನಾನೆನಿಸಿ ದರೆ ಕಾಯ್ದು ಪೊರೆಬ ಜನರ. ಏಕಿ ಚಿಂತನೆ, ಏಕಿ ಚಿಂತನೆ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಿ ಸತ್ಯ ಧರ್ಮಗಳ ಉಳಿಸುವೆ ಜಗದಿ. ಏಕಿ ಚಿಂತನೆ, ಏಕಿ ಚಿಂತನೆ.
ಸ್ವಾಮಿ, ಇಂತಹ ಅಪೂರ್ವ ಸಾಧನೆಯ ಉದ್ದೇಶವಾದರೂ ಏನು ಸ್ವಾಮಿ?
ರುಕ್ಮಿಣಿ, ರುಕ್ಮಿಣಿ, ದುಷ್ಟ ಶಿಕ್ಷೆ ಶಿಷ್ಟ ರಕ್ಷಣೆ ಭಾರತ ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವನ್ನು ಸ್ಥಾಪಿಸಲು ನನ್ನ ಏಕಮಾತ್ರ ಜೈ ನಿರಂತರದ ಪರಿಶ್ರಮದ ಸವಿಗನಸು. ರುಕ್ಮಿಣಿ, ಯೌವನವು ಕಳೆದು ವಾರ್ಧಕ್ಯದ ಮೊದಲ ಹಂತಕ್ಕೆ ಕಾಲಿಟ್ಟೆನಾದರೂ ನನ್ನ ಕನಸು ಕನಸಾಗಿಯೇ ಉಳಿತು. ಹಿಂಸಪ್ರಿಯರಾದ ಅಸಂಖ್ಯಾತರ ದಾನವರನ್ನು ಅದಕ್ಕಾಗಿಯೇ ಸಂಹರಿಸಿದೆನು ದೇವಿ. ಆದರೂ ನನ್ನ ಉದ್ದೇಶವು ಸಫಲವಾಗಲಿಲ್ಲ. ಮಾನವನೇ ಮಾನವ ಜಾತಿಯ ಪರಮಶತ್ರು ಎಂದು ಹೀಗೆ ತಿಳಿದೆನು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನಿಂದಲೇ ಮಾನವನನ್ನು ನಾಶಪಡಿಸುವೆನು.
ಸ್ವಾಮಿ,
ಅಂಬುದಿ ನಿಧಿಯು ಉದಯಿಸಿದ ಸಂಭ್ರಮಗೊಳಿಸಿದ ಅಧಿದೇವತೆ, ಅಂಬುದಿ ನಿಧಿಯು ಉದಯಿಸಿದ ಸಂಭ್ರಮಗೊಳಿಸಿದ ಅಧಿದೇವತೆ, ಜಾದುಗೈದೆನ್ನ ಹೃದಯ ರಂಗವ, ಜಾದುಗೈದೆನ್ನ ಹೃದಯ ರಂಗವ, ಮೋದದಿ ಸೆಳೆದ ಸದಬಳ ಶ್ರೀ, ಮೋದದಿ ಸೆಳೆದ ಸದಬಳ ಶ್ರೀ ಅಂಬುದಿ ನಿಧಿಯು.
ಕಡಲ ಮಡಿಲಿ ನಿಮ್ಮೂಡಿ ಬಂದ ಕ್ಷಣ ಮೋಡಿ ಮಾಡಿದ್ದೀರೆನ್ನ ಕುಡಿ ನೋಟದೆ. ಕಡಲ ಮಡಿಲಿ ನಿಮ್ಮೂಡಿ ಬಂದ ಕ್ಷಣ ಮೋಡಿ ಮಾಡಿದಿರೆನ್ನ ಕುಡಿ ನೋಟದಿ. ನಾಡಿ ಮಿಡಿಸಿಯನ್ನ ಹೃದಯ ಬಲಂಗದಿ, ನಾಡಿ ಮಿಡಿಸಿಯನ್ನ ಹೃದಯ ಬಲಂಗದಿ, ಪವಡಿಸಲಾಶ್ರಯ ಬೇಡಿದ ಪ್ರಭುವೇ, ಪವಡಿಸಲಾಶ್ರಯ ಬೇಡಿದ ಪ್ರಭುವೇ, ಕಡಲ ಮಡಿಲಿ ನಿಂ.
ಆವ ದೇವಿಯು ನಿನ್ನ ಭಾವರೂಪಿಸಿದಾಕೆ ನವಗುಣ ಅತಿಶಯ ಭಾರ್ಗವಿ. ಆವ ದೇವಿಯು ನಿನ್ನ ಭಾವರೂಪಿಸಿದಾಕೆ ನವಗುಣ ಅತಿಶಯ ಭಾರ್ಗವಿ. ಶಿವಸತಿ ಭವಾನಿಯೋ ಬ್ರಹ್ಮ ನರಸಿವಾಗ್ದೇವಿಯೋ, ಶಿವಸತಿ ಭವಾನಿಯೋ ಆ ಬ್ರಹ್ಮನರ ಶಿವ ದೇವಿಯೋ, ನಿನ್ನ ರೂಪ ರಚಿಸಿದಂತ ಕುಂಚಕೇತ ನಿತ್ತ ಬಳುವಳಿ ಚಲುವೆ. ನಿನ್ನ ರೂಪ ರಚಿಸಿದಂತ ಕುಂಚಕೇತ ನಿತ್ತ ಬಳುವಳಿ ಚಲುವೆ. ಸುರಭಿ ಶುಭೋದಯದಿ ಸಿರಿದೇವಿಯನ್ನು ಒಲಿಸಿದೆ ನಾ.
ಸ್ವಾಮಿ,
ರುಕ್ಮಿಣಿ, ಸುರಭಿ ಶುಭೋದಯದಿ ಸಿರಿದೇವಿಯನ್ನು ಒಲಿಸಿದೆ ನಾ. ಬಂದನ್ನ ಬಂದಿಯೊಳಾನಂದ ಪಡಿಸು, ಬಂದನ್ನ ಬಂದಿಯೊಳಾನಂದ ಪಡಿಸು. ಅಂಬುದಿ ನಿಧಿಯು ಉದಯಿಸಿದ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈದೆಲ್ಲ ಹೃದಯ ರಂಗವ, ಜಾದುಗೈದೆಲ್ಲ ಹೃದಯ ರಂಗವ ಮೋದದಿ ಸೆಳೆದ ಸದಮಳ ಶ್ರೀ, ಮೋದದಿ ಸೆಳೆದ ಸದಮಳ ಶ್ರೀ ಅಂಬುದಿ ನಿಧಿಯು.
ಹಾವ ದೇವನು ನಿಮ್ಮ ಭಾವ ನಿರ್ಮಿಸಿದಾತ ನವಗುಣಶೀಲ ಜನಾರ್ದನ. ಸ್ವಾಮಿ, ಹಾವ ದೇವನು ನಿಮ್ಮ ಭಾವ ನಿರ್ಮಿಸಿದಾತ ನವಗುಣಶೀಲ ಜನಾರ್ದನ. ಗೌರಿ ಮನೋಹರನೋ ಗೀರ್ವಾಣಿಯ ಪತಿ ಬ್ರಹ್ಮನೋ,
ರುಕ್ಮಿಣಿ,
ಗೌರಿ ಮನೋಹರನೋ ಗೀರ್ವಾಣಿಯ ಪತಿ ಬ್ರಹ್ಮನೋ, ನಿಮ್ಮ ರೂಪ ರಚನೆಗೈದ ಕುಂಚಕ್ಕೆ ನಿತ್ತು ಬಳವಳಿ ಚೆಲುವ, ನಿಮ್ಮ ರೂಪ ರಚನೆಗೈದ ಕುಂಚಕ್ಕೆ ನಿತ್ತು ಬಳವಳಿ ಚೆಲು. ಸುರಭಿ ಶುಭೋದಯದೇ ಸಿರಿದೇವನ ವರಿಸಿದೆನೋ, ಸುರಭಿ ಶುಭೋದಯದೇ ಸಿರಿದೇವನ ವರಿಸಿದೆನೋ. ಬಂದೆನ್ನ ಬಂದಿಯೋಳಾನಂದ ಪಡಿಸು, ಬಂದೆನ್ನ ಬಂದಿಯೋಳಾನಂದ ಪಡಿಸು. ಕಡಲ ಮಡಿಲಿ ನಿಂ ಮೂಡಿ ಬಂದ ಕ್ಷಣ ಮೋಡಿ ಮಾಡಿದೀರೆನ್ನ ಕುಡಿ ನೋಟದಿ, ನಾಡಿ ಮಿಡಿಸಿಯನ್ನ ಹೃದಯ ಪಲಂಗದಿ, ನಾಡಿ ಮಿಡಿಸಿಯನ್ನ ಹೃದಯ ಪಲಂಗದಿ. ಪವಡಿಸಲಾಶ್ರಯ ಬೇಡಿದ ಪ್ರಭುವೆ, ಪವಡಿಸಲಾಶ್ರಯ ಬೇಡಿದ ಪ್ರಭುವೆ, ಕಡಲ ಮಡಿಲಿ ನಿಂ.
ರುಕ್ಮಿಣಿ, ನೀನಿನ್ನು ಹೊರಡು ಪ್ರೇಷಿ, ಕ್ಷಣಕಾಲ ನಿದ್ರಿಸುವೆನು.
ಸ್ವಾಮಿ,
ಕ್ಷಣಕಾಲ ನಿದ್ರಿಸುವೆನು. ಪುನಃ ಎಚ್ಚರಗೊಳ್ಳುವುದರೊಳಗಾಗಿ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಮರುಪ್ರಶ್ನೆಯು ಈ ಮಂದಿರದಲ್ಲಿ ನಿರ್ಣಯಿಸಲ್ಪಡಬೇಕಾಗಿದೆ. ನೀನಿನ್ನು ಹೊರಡು ಪ್ರೇಯಸಿ.
ಆಗಲಿ ಸ್ವಾಮಿ. ಸ್ವಾಮಿ ನಿದ್ರಿಸುವಂತಿದೆ, ನಾನು ಕ್ಷಣಕಾಲ ವಿಶ್ರಾಂತಿಯನ್ನು ಪಡೆಯುವೆನು.